ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ NK. 4 ವರ್ಷಗಳಿಂದ ಬೆಳೆಸಿದ್ದ 100ಕ್ಕೂ ಅಧಿಕ ಅಡಿಕೆ ಗಿಡ ಒಂದೇ ರಾತ್ರಿಯಲ್ಲಿ ನಾಶ. ಚಿತ್ತಗಾನಹಳ್ಳಿಯಲ್ಲಿ ಘಟನೆ. ಪಾವಗಡ ತಾಲೂಕಿನ ಕನ್ನಮೇಡಿ ಪಂಚಾಯಿತಿ ವ್ಯಾಪ್ತಿಯ ಚಿತ್ತಗಾನಹಳ್ಳಿಯಲ್ಲಿ ಗ್ರಾಮದಲ್ಲಿ ಮನಕುಲುಕುವ ಘಟನೆ ನಡೆದಿದ್ದು, ಗ್ರಾಮದ ರೈತ CR Ranganna ಅವರು 4 ವರ್ಷಗಳಿಂದ ಸಾಕಷ್ಟು ಶ್ರಮಹಾಕಿ ಬೆಳೆಸಿದ್ದ 100ಕ್ಕೂ ಹೆಚ್ಚು ಅಡಿಕೆ ಸಸಿಗಳನ್ನು ಗುರುವಾರ ರಾತ್ರಿ ಸುಮಾರು 8 ಗಂಟೆಗೆ ಯಾರೋ ಕಿಡಿಗೇಡಿಗಳು ಕತ್ತರಿಸಿ ನಾಶ ಮಾಡಿದ್ದಾರೆ. ಈ ಘಟನೆ ಬೆಳಕಿಗೆ ಬಂದ ನಂತರ ಗ್ರಾಮಸ್ಥರು ತೀವ್ರ ಆಕ್ರೋಶ ವ್ಯಕ್ತಪಡಿಸುತ್ತಾ, 4 ವರ್ಷಗಳ ಪರಿಶ್ರಮದ ಸಸಿಗಳನ್ನು ಹೀಗೆ ನಾಶ ಮಾಡುವುದು ರೈತರ ಹೃದಯವನ್ನೇ ಕತ್ತರಿಸಿದಂತಾಗಿದೆ ಎಂದರು. ಸ್ಥಳೀಯ ರೈತ ಹನುಮಂತರಾಯಪ್ಪ ಹಾಗೂ ಮಂಜುನಾಥ್ ಅಳಲು ತೋಡಿಕೊಂಡಿದ್ದಾರೆ. ಘಟನೆಗೆ ಸಂಬಂಧಿಸಿದಂತೆ ಅಧಿಕಾರಿಗಳು ಗಂಭೀರವಾಗಿ ಪರಿಗಣಿಸಿ ಕಾನೂನು ರೀತಿಯ ಕ್ರಮವನ್ನು ಕೈಗೊಳ್ಳಬೇಕೆಂದು ಆಗ್ರಹಿಸಿದರು. ವರದಿ ರಾಮಪ್ಪ ಸಿಕೆಪುರ, ಆನ್ಲೈನ್ ಟಿವಿ, ಪಾವಗಡ.
ಚಿತ್ಕನಹಳ್ಳಿ. ಇಲ್ಲಿ ತೋಟದ ಹತ್ರ ಮನೆ ಐತೆ. ಅಲ್ಲಿ ಊಟ ಮಾಡ್ಕೊಂಡು ಸ್ವಲ್ಪ ರೆಸ್ಟ್ ಮಾಡ್ತಾಯಿದ್ವಿ, ಮನಿಕೊಂಡಿದ್ವಿ. ಎದ್ದುಬಿಟ್ಟು ಹೊರ್ಗಡೆ ಬಂದ್ವಿ. ಹೊರ್ಗಡೆ ಬಂದು ತೋಟದ ಕಡೆ ನೋಡಿದ್ವಿ. ಹಿರೇಮರದಕ್ಕಿಗೆ ಅಂತ ಮೈಕ್ ಇಡೋಕೆ ಹೋಗಿದ್ವಿ. ಅಲ್ಲಿ ಸ್ವಲ್ಪ ಮುಂದೆ ಹೋದಾಗ ಅಡಿಕೆ ಗಿಡ ಕೆಳಗಡೆ ಬಿದ್ದಿರೋದು ಕಾಣಿಸ್ತು. ಆವಾಗ ಬ್ಯಾಟ್ರಿ ಹಾಕಿ ನೋಡಿದಾಗ ಗಿಡ ಎಲ್ಲ ಉರುಳಿದ್ವು. ಆವಾಗ ಊರಿನ ಗ್ರಾಮಸ್ಥರಿಗೆ ಫೋನ್ ಮಾಡಿಬಿಟ್ಟು ಕರೆಸಿದ್ವಿ. ಅವರೆಲ್ಲ ಬಂದು ಹೊಲದಲ್ಲೆಲ್ಲ ತುಳಿದಾಡಿದ್ದಾರೆ. ಅವು ಮರಗಳು ಬಿದ್ದೋಗಿ ನಮಗೆ ಭಾರಿ ಬಾಧೆ ಆಗಿದೆ ಸಿಕ್ಕಾಪಟ್ಟೆ. ಅದನ್ನೇ ನಂಬ್ಕೊಂಡು ನಾವು ಬದುಕ್ತಾ ಇದ್ದೀವಿ.
ಹ್ಞೂ
ತೋಟ ಬಿಟ್ಟ ಮೇಲೆ ನಮಗೇನು ಇಲ್ಲ, ಅದನ್ನೇ ನಂಬ್ಕೊಂಡು ಬದುಕ್ತಾ ಇದ್ದೀವಿ ನಾವು.
ಹ್ಞೂ ಹ್ಞೂ ಓಕೆ, ಎಷ್ಟು ಮರ ಹೋಗಿದೆ, ಎಷ್ಟು ವರ್ಷದ ಸಸಿ ಅದನ್ನು ಮಾತು.
ಇಷ್ಟು ಹೇಳ್ತೀವಿ. ಇದು ಗಿಡ ಬಂದುಬಿಟ್ಟು 2 ವರ್ಷದ ಗಿಡ ಇಕ್ಕಿದ್ವಿ.
ಹ್ಞೂ
ಈಗ 4 ವರ್ಷದ ಗಿಡ, ಇನ್ನು 2 ವರ್ಷ ಹೋದರೆ ಫಸ್ಲಿಗೆ ಬರೋದು ನಮಗೆ. ಅಂಥ ಗಿಡಗಳನ್ನ ಕಟ್ ಮಾಡಿದ್ದಾರೆ ಎಲ್ಲ.
ಹ್ಞೂ
ಬ್ಲೇಡ್ ತಗೊಂಡು ಕಟ್ ಮಾಡಿದ್ದಾರೆ. 120 ಗಿಡ ಹೋಗಿದಾವೆ ನಮಗೆ.
ಹ್ಞೂ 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 ಓಕೆ, ಇದು ಎಷ್ಟು ಗಂಟೆ ಸುಮಾರಿಗೆ ಆಗಿರ್ಬೋದು ಘಟನೆ?
ರಾತ್ರಿ 8:30.
8 ಗಂಟೆಯಿಂದ 8:30 ಒಳಗೆ ಆಗಿದೆ ಇದು.
ಹ್ಞೂ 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 ಹ್ಞೂ.